ಕಾರಣ ಹೇಳಿದ್ರು ಗೆಳೆಯ, ಅದರದ್ದು ಸ್ಟೇ ವೆಕೆಟ್ ಆಗಿರೋ ಆರ್ಡರ್ಸ್ ತೊಗೊಂಬಂದಿದ್ದಾರೆ. ಆ ಪ್ರೋಸೆಸ್ ಹೇಗಾಯಿತು, ಎಷ್ಟು ಕಷ್ಟಗಳಾಯಿತು, ಎಷ್ಟು ತೊಂದರೆಗಳಾಯಿತು, ಅವತ್ತು ಇಲ್ಲೇ ಬಂದು ಪ್ರೆಸ್ ಮೀಟ್ ಮಾಡಿದ್ವಿ. ಅವತ್ತು ತುಂಬ ಅರ್ಜೆಂಟಲ್ಲಿ ಇದ್ವಿ, ಟೆನ್ಷನ್ ಇತ್ತು, ಯಾಕಂದ್ರೆ ಅಲ್ಲಿಂದ ಇಂಜೆಕ್ಷನ್ ಬಂದ್ಬಿಟ್ಟಿತ್ತು, ಓಡಿದ್ವಿ. ಪಾಪ ಕುಮಾರ್ ಬೆಳಿಗ್ಗೆನೆ 6 ಗಂಟೆಗೆ ಇಲ್ಲಿಂದ ಹೊರಟು ಆ ಪ್ರೋಸೆಸ್ ಎಲ್ಲ ಮುಗಿಸಿ ಒಂದಿನ ಅಲ್ಲೇ ಉಳ್ಕೊಂಡು ಸರಿ ಮಾಡ್ಕೊಂಬಂದಿದ್ದಾರೆ. ತೊಂದರೆ ಆಗಿದ್ದು ನಾಗಶೇಖರ್ ಹೇಳಿದ್ರು, ಅವರ ಗುರ್ತುಂದ ಸೀತಾಕಾಲಂ ಸಿನಿಮಾದಲ್ಲಿ ಅಲ್ಲೊಂದೇನೋ ಫಿನಾನ್ಷಿಯಲ್ ಮ್ಯಾಟ್ರಲ್ಲಿ ಅದು ಅದೇನು ಇವರು ಯಾವ ಪೇಪರ್ ಮೇಲೆ ಸೈನ್ ಮಾಡಿ ಬಂದಿದ್ರು, ಅದರಲ್ಲಿ ಅವ್ರು ಏನು ಬರ್ಕೊಂಡ್ರೋ ಗೊತ್ತಿಲ್ಲ. ಆ ಸಮಸ್ಯೆಯಾಗಿ ಅಲ್ಲಿ ಸ್ಟೇ ಬಂದಿತ್ತು, ಅದು ವೆಕೇಟ್ ಆಯಿತು. ಈಗ ಇನ್ನೇನು ಸಿನಿಮಾ ಬಿಡುಗಡೆಗೆ ಹತ್ತಿರ ಬಂದ್ಬಿಟ್ಟಿದ್ದೀವಿ. 10ನೇ ತಾರೀಕಿಗೆ ಮಾಡಬೇಕಿತ್ತು, ಕಾರಣ ಏನು ಅಂತ ಗೊತ್ತಾಯಿತು. ದಯಮಾಡಿ ಈ ಪ್ರಾಮಾಣಿಕ ಪ್ರಯತ್ನವನ್ನು ಜನರಿಗೆ ತಲುಪಿಸುವಂಥ ಕೆಲಸ ನಿಮ್ಮಿಂದ ಆಗಬೇಕು ಅಂತ ಕೇಳ್ಕೊಳ್ತೀನಿ. ಚೇತನ್, ರೆಗ್ಯುಲರ್ ಆಗಿ ಪ್ರೆಸ್ ಮೀಟಿಗೆ ಬಾಪ್ಪ, ತಡವಾಗಿ ಬಂದಿಲ್ಲ, ಸಾರಿ ಕೇಳಲ್ವಾ? ಹಾಂ,
ಆಚೆ ನೀಳನ್ನು ಮಾಡಿಸಿದೆ.
Thank you very much. ಇದರ ಉದ್ದೇಶ ರೆಡ್ಡಿ ಸರ್, ಇದರ ಉದ್ದೇಶ, ಈ ಪ್ರೆಸ್ ಮೀಟ್ ಉದ್ದೇಶ ಇಷ್ಟೇ. ಯಾರು ಏನೋ ಬೇರೆ ಬೇರೆ ಮಾತಾಡ್ತಾರೆ, ಅದು ಯಾವುದೂ ಅಲ್ಲ, ಸತ್ಯ ಇದು. ಬಿಡುಗಡೆ ದಿನಾಂಕನ ಈಗ ನಿರ್ಮಾಪಕರು ಹೇಳ್ತಾರೆ. ಈ ಪ್ರೋಸೆಸ್ ಹೆಂಗಾಯ್ತು, ಅವ್ರಿಗೆ ಎಷ್ಟು ಕಷ್ಟ ಆಯಿತು ಅಂತಲೂ ಅವ್ರ ಬಾಯಿಂದಾನೆ ಕೇಳಿ. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಪತ್ರಿಕಾ ಮಿತ್ರರಿಗೆ ನನ್ನ ನಮಸ್ಕಾರ. ಮೊದಲನೇದಾಗಿ ಹೈದರಾಬಾದ್ನ ಘನ ನ್ಯಾಯಾಲಯಕ್ಕೆ ಧನ್ಯವಾದಗಳು ತಿಳಿಸ್ತೀನಿ. ಯಾಕೆಂದರೆ ನಮ್ಮದು ತಮಗೆಲ್ಲ ಗೊತ್ತಿರೋಂಗೆ 10ನೇ ತಾರೀಕಿಗೆ ರಿಲೀಸ್ ಅನೌನ್ಸ್ ಮಾಡಿ ಎಲ್ಲ ಜಿಲ್ಲೆಯಲ್ಲೂ ಏನು ಈ ಸಿನಿಮಾ ಅಭಿಮಾನಿಗಳು ಪೋಸ್ಟರ್ ಹಾಕಿ ಭಾಳ ಅದ್ಧೂರಿಯಾಗಿ ಎಲ್ಲ ಜಿಲ್ಲೆಯಲ್ಲೂ ಮಾಡ್ತಾಯಿದ್ರು. ಈ 7ನೇ ತಾರೀಕು ಏನೋ ನಾವು ಪ್ರೆಸ್ ಮೀಟ್ ಮಾಡಿದ್ವು ಅನಿಸುತ್ತೆ, 7ನ್ನು 7th press meet ಮಾಡಿದಾಗ ಒಂದು ವಿಚಾರ ಹೇಳ್ತೀವಿ, ನಾನು, ಹೀರೋ, ಡೈರೆಕ್ಟ್ರು ಮತ್ತು ಚಂದ್ರಣ್ಣ. ಥಿಯೇಟ್ರದ್ದು ನಮಗೆ ಸಮಸ್ಯೆ ಆಗುತ್ತೆ ಅವಾಗ. ಆ ವಿಚಾರವಾಗಿ ನಾವು ಥಿಯೇಟ್ರಿಗೆ ಕಂಪ್ಲೇಂಟು ಕೊಟ್ಟು ಸ್ಟೇಷನ್ ಕನ್ನಡ ಸೆಂಟ್ರಲ್ಲೇ ನಮಗೆ ಥಿಯೇಟ್ರ್, ಅದು ಇವ್ರ ಏರಿಯಾದಲ್ಲಿ ಥಿಯೇಟ್ರ್ ಕೊಟ್ಟಿರಲ್ಲ. ಆ ವಿಚಾರಕ್ಕೆ ಒಂದು ಹೋರಾಟ ಮಾಡಬೇಕು ಅಂತ ಒಂದು ಎಚ್ಚರಿಕೆ ಕೊಡ್ತೀವಿ. ಅದು ಒಂದು ಕಡೆ. ಕಾನೂನು ಪ್ರಕಾರ ತಮ್ಮೆಲ್ಲ ಕಾನೂನು ಬಗ್ಗೆ ಅರಿವಿರುತ್ತೆ. ಪವಿತ್ರ ಇಂಟರ್ನ್ಯಾಷನಲ್ ಮೂವಿ ಮೇಕರ್ಸ್ ನನ್ನ ಬ್ಯಾನರು, ಅದಕ್ಕೆ ನಾನು ಕುಮಾರ್ HP ಮತ್ತು ನನ್ನ ಮಗ ಪ್ರಫುಲ್ ಕುಮಾರ್ ಎಚ್, ನಾವಿಬ್ಬರು ಮ್ಯಾನೇಜಿಂಗ್ ಪಾರ್ಟ್ನರ್ಸು. ಅದ್ರ ಬೇರೆ ಯಾವುದೂ ಇನ್ವಾಲ್ವ್ಮೆಂಟ್ ಇಲ್ಲ. ನೀವು ಸೆನ್ಸಾರ್ ಸರ್ಟಿಫಿಕೇಟ್ ನೋಡ್ಬೋದು, ಬ್ಯಾಂಕ್ ಟ್ರಾನ್ಸಾಕ್ಷನ್ ಇರ್ಬೋದು, ಎನಿಥಿಂಗ್ ಯಾವುದೂ ಇಲ್ಲ. ಇಲ್ಲಿ ಎಂಥ ಕೆಲಸ ಮಾಡಿದ್ದಾರೆ ಅಂತ ಅಂದರೆ, ಕರೆಕ್ಟ್ ಟೈಮ್ ನೋಡಿ 8ನೇ ತಾರೀಕಿಗೆ ನಮಗೆ 3 ಗಂಟೆಗೆ ಕಾಪಿ ಸಿಗುತ್ತೆ.
ಯಾವುದೇ ಕೋರ್ಟು ಸ್ಟೇ ಕೊಡೋಕ್ಕಿಂತ ಮುಂಚೆ, ಯಾಕೆಂದ್ರೆ ಇದು ಪಬ್ಲಿಕ್ ಇಶ್ಯೂ. ಒಂದು ಸಿನಿಮಾ ಅಂತ ಆದಾಗ ಲಕ್ಷಾಂತರ ಜನ ಆ ಸಿನಿಮಾ ನೋಡೋಕೆ ಕಾತರದಲ್ಲಿರ್ತಾರೆ, ಮತ್ತು ಅವರು ಪಬ್ಲಿಸಿಟಿ ಮಾಡಿರ್ತಾರೆ, ಎಲ್ಲ ಮಾಡಿರ್ತಾರೆ. ಕೊಡಬೇಕು ಅಂತ ಅಂದಾಗ ನನಗೆ ಒಂದು ನೋಟಿಸ್ ಕೊಡಬೇಕಿತ್ತು ಫಸ್ಟು. ಈ ಥರ ನಿಮ್ಮ ಸಿನಿಮಾಕ್ಕೆ ಸ್ಟೇ, ಯಾರು ಸ್ಟೇ ಕೇಳಲಿಕ್ಕೆ ಬಂದಿದ್ದಾರೆ, ಬಂದು ನಿಮ್ದೇನಿದೆ ಸಬ್ಮಿಟ್ ಮಾಡಿ ಅಂತ ಕೇಳಬೇಕು. ಇದು ಜನರ ಪ್ರೊಸೆಸ್ ತಮಗೆಲ್ಲ ಗೊತ್ತಿದೆ ಕಾನೂನು ಬಗ್ಗೆ. ನನಗೆ ವಿತೌಟ್ ಎನಿ my knowledge ಒಂದೇ ಒಂದು ನೋಟಿಸ್ ಬಂದಿಲ್ಲ, ಏನೂ ಇಲ್ಲ. ಅಲ್ಲಿ ಏನಾಗಿದೆ, ನಮಗೆ ವಿಚಾರ ಗೊತ್ತಾದ ತಕ್ಷಣ ಇಮಿಡಿಯೇಟಾಗಿ ನಮ್ಮ ನರೇಶ್ ಅಂತ ವಕೀಲರು ಇಲ್ಲ ಬ್ಯಾಂಗ್ಳೂರು, ಇವ್ರನ್ನ ಕರ್ಕೊಂಡು ನಾವು ಫೋನಲ್ಲೇ, ಯಾಕೆಂದರೆ ಟೈಮ್ ಇಲ್ಲ ಅಂದ್ಕೊಂಡು ಫೋನಲ್ಲೇ ಮಾತಾಡ್ಕೊಂಡು, ಅಲ್ಲಿ ಇಬ್ಬರು ಸೀನಿಯರ್ ಕೌನ್ಸಿಲರ್, ಒಬ್ಬರು ವಿಜಯ್ ಚಾಮುಂಡೇಶ್ವರಿ ಅಂತ, ಅವರು ಬಾರ್ ಕೌನ್ಸಿಲ್ ಮೆಂಬರು, ಅವರ ಹಸ್ಬೆಂಡು ಜಡ್ಜು, ಭಾಳ ದೊಡ್ಡ ಅಡ್ವೊಕೇಟಲ್ಲಿ. ಇನ್ನೊಬ್ಬರು ಹಾವನೂರು ಅಂತ, ಅವರಿಬ್ಬರನ್ನ ಫೋನಲ್ಲಿ ಬುಕ್ ಮಾಡ್ಕೊಂಡು ನಾವು ರೆಡಿ ಮಾಡ್ಕೊಂಡು ಹೋಗ್ತೀವಿ. ಹೋಗಿ ಎಲ್ಲ ಇನ್ನೂ ಕಾಪಿನೇ ಸಿಕ್ಕಿಲ್ಲ ನಮಗೆ, ಏನು ಏನು ಕೇಸ್ ಹಾಕೋದು ಗೊತ್ತಿಲ್ಲ. ನಾವು ಹೋದ್ರೆ ಕಾಪಿ ತೊಗೊಂಡಿರ್ತಾರೆ. ತೊಗೊಂಡಾಗ ಸ್ಟಡಿ ಮಾಡಿ ನೋಡಿದ್ರೆ ಅಲ್ಲಿ ಏನಿದೆ, ಕೋರ್ಟ್ಗೆ ಅವರು ಮಿಸ್ಗೈಡ್ ಮಾಡಿದ್ದಾರೆ. ನಾಗಶೇಖರ್ ಮೂವೀಸ್ ಅನ್ನೋದು ಏನು ಬಂದಿದೆ ಪೋಸ್ಟಲ್ಲಿ, ಅದನ್ನು ಕೋರ್ಟಿಗೆ ಕೊಟ್ಟಿದ್ದಾರೆ. ಅದನ್ನು ಕೊಟ್ಟುಬಿಟ್ಟು ನಾಗಶೇಖರ್ ಪ್ರೊಡ್ಯೂಸರು, ಚಲವಾದಿ ಕುಮಾರು ವಿತರಕ, ಡಿಸ್ಟ್ರಿಬ್ಯೂಟರ್, ಸಿನಿಮಾ ರಿಲೀಸ್ ಮಾಡೋದಷ್ಟೇ ಅಂತ ಕೋರ್ಟಿಗೆ ಮಿಸ್ಗೈಡ್ ಮಾಡಿದ್ದಾರೆ. ನನಗೆ 4 ಕೋಟಿ ಬರಬೇಕು ಅಂತ. ಆ ಹಿಂದೆ ನಾವು ಚೆಕ್ ಮಾಡೋರು ಏನಾಗಿದೆ, ಇವರು ಏನು 19ರಲ್ಲಿ ಒಂದು ಗುರುಕುಂದ ಸೀತಾಕಾಲಂ ಅಂತ ಏನು ಮಾಡಿದ್ದಾರೆ, ಆ ಇದರಲ್ಲಿ ಕೆಲವು ದಾಖಲೆಗಳಿಗೆ ಖಾಲಿ ಪೇಪರ್ ಸೈನಾಗಿ ಕೊಟ್ಟಿದ್ದಾರೆ. ಅಲ್ಲಿ ಮಾತುಕತೆಯಿಂದ ಇವ್ರದ್ದು ಆಗಿದೆ, ಇದು ಸಿನಿಮಾ ಸೋತಿದ್ದಕ್ಕೆ ನಾನು ಬೇರೆ ಮಾಡ್ಕೊಡ್ತೀನಿ ಅಂತ ಹೇಳೋದು ನಿಜ. ಅದಾಗಿ ಆಲ್ಮೋಸ್ಟ್ 5 ವರ್ಷ ಆಯಿತು. ಆ 5 ವರ್ಷದಲ್ಲಿ ನಾಗಶೇಖರ್ ಅವರು 2 ಸಿನಿಮಾ ಮಾಡಿದ್ದಾರೆ ಇಲ್ಲಿ. ಅದು ಯಾವುದೇ ಸಿನಿಮಾಕ್ಕೂ ಇವರು ಅಷ್ಟೇನು ತಂದಿಲ್ಲ, ಏನಿಲ್ಲ. ಕರೆಕ್ಟು 8ನೇ ತಾರೀಕು ಪ್ಲ್ಯಾನ್ ಮಾಡ್ಕೊಂಡು ಕೋರ್ಟಿಗೆ ಮಿಸ್ಗೈಡ್ ಮಾಡಿ ಇಷ್ಟೇ ತಂದಿದ್ದಾರೆ. ಇದರಿಂದ ನಮಗೆ ಮಾನಸಿಕವಾಗಿ ನಿದ್ದೆ ಮಾಡೋಕ್ಕಾಗಿಲ್ಲ. ಅಷ್ಟು 10ನೇ ತಾರೀಕಿಗೆ ಬರ್ತಿರೋ ಸಿನಿಮಾ ನಿಂತಾಗ 15-16 ಕೋಟಿ ಬಂಡವಾಳ ಕಂಡು ನಮ್ಮ ಪರಿಸ್ಥಿತಿ ಏನಾಗಬೇಕು? ಇದ್ರ ಹಿಂದೆ ಕೆಲವು ಕಾರಣಗಳು ಒಂದಾರು ನಡೆಸಿರೋದು ಸತ್ಯ. ಈ ರೀತಿ ಆಗಿದೆ. ಇವರು ಹ್ಯೂಮ್ಯಾನಿಟಿ ಗ್ರೌಂಡ್ಸ್ ಮೇಲೆ ಇನ್ನೊಂದು ಮಾಡ್ಕೊಡ್ತೀನಿ ಅಂತ ಹೇಳಿದಾಗ ಇವ್ರಿಗೂ ಅವ್ರಿಗೂ ಬಿಟ್ಟಿದ್ದ ವಿಚಾರ, ನನ್ನನ್ನು ವಿಚಾರಕ್ಕೆ ತರೋಂಥ ಅವಶ್ಯಕತೆ ಇಲ್ಲ. ಹಂಗಿರ್ಬೇಕು ಅಂದಾಗ ನನಗೆ ಅವ್ನು ಯಾರು ರಾಮರಾವ್ ಅಂತ ಯಾರಿದ್ದಾನೆ, ಅವ್ನು ನನಗೆ ಫೋನ್ ಮಾಡ್ಬೋದಿತ್ತು ಅಥವಾ ನನಗೆ ಬಂದು ಭೇಟಿ ಮಾಡ್ಬೋದಾಯಿತು. ಇಲ್ಲಿ ಯಾರನ್ನೋ ಭೇಟಿ ಮಾಡಿದ್ದಾನೆ. ಏನಾಗಿದೆ, ಸಂಜು ವೆಡ್ಸ್ ಗೀತಾ ಸಿನಿಮಾ ಯಾವಾಗ ಅದ್ದೂರಿಯಾಗಿ ಬಂದಿದೆ ಅಂತ ಜನಗಳ ಬಾಯಲ್ಲಿ ವಿಚಾರ ಬರ್ಲಿಕ್ಕೆ ಶುರುವಾಯಿತು. ಜೊತೆಗೆ ಅಮೇರಿಕಾದಲ್ಲಿ ಅಂತ ದೊಡ್ಡ ಕಂಟ್ರಿಲಿ ಕನ್ನಡ ಸಿನಿಮಾಗಳು ಒಂದು ಎರಡನ್ನೂ ಅಲ್ಲಿ ಸ್ಕ್ರೀನಿಂಗ್ ಮಾಡದೇ ಇರೋಂಥದ್ರಲ್ಲಿ 31 ಸ್ಕ್ರೀನಿಂಗ್ ಕೊಟ್ಟರು. ಈ ಸಿನಿಮಾದನ್ನು ಲಾಕ್ ಮಾಡಿದ್ರೆ ಪ್ರೊಡ್ಯೂಸರ್ನ ನನ್ನ ದುಡ್ಡು ಸೆಟ್ಲ್ ಆಗುತ್ತೆ. ನಾನು ಏನೂ ತಪ್ಪೇ ಮಾಡ್ದಲೆ ನಾನು ಏನಕ್ಕೆ ಅದನ್ನು ಜವಾಬ್ದಾರಿ ತೊಗೋಬೇಕು? ಇರಲಿ. ಒಂದಿನ ಒಂದು ಹೋದಾಗ 12 ಗಂಟೆಗೆ ಜಡ್ಜ್ ಹತ್ರ ಅಪೇರ್ ಆದೆ. ಆದಮೇಲೆ ಆಫ್ಟರ್ ಲಂಚ್ ಅವರು ತೊಗೊಳ್ತೀನಿ, ಯಾವ ಕೇಸು ತೊಗೊಳ್ಳಿ ನಿಮ್ಮದೇ ತೊಗೊಳ್ತೀನಿ, ತೀರ್ಮಾನ ಮಾಡ್ತೀನಿ ಅಂತ ಜಡ್ಜ್ ಕೇಳ್ಕೊಂಡ್ರು ಈ ರೀತಿ ಇದೆ ಅಂತ. ವಾದ ವಿವಾದ ಆಯಿತು. ಆಪೋಸಿಟ್ ಅವರು ಬಗ್ನಿಲ್ಲ. ನನಗೆ 4.5 ಕೋಟಿ ದುಡ್ಡು ಬರಬೇಕು, ಅದು ನೀವು ಗ್ಯಾರಂಟಿ ಕೊಡಿ ಅಂತ, ನಾನೇನು ಕೊಡಬೇಕು ಅಂತ ನನ್ನ ವಾದ. ಫೈನಲ್ಗೆ ಜಡ್ಜನ್ನ ಕೇಳ್ತಾರೆ, ಈಗ ನಮ್ಮ ಲಾಯರು is innocent, ಕೋಟಿಗಟ್ಟಲೆ ಬಂಡವಾಳ ಹಾಕಿದ್ದಾರೆ. ಈಗ ಸಿನಿಮಾ ಎಲ್ಲ ಜನದ ಪೋಸ್ಟ್ಪೋನ್ ಮಾಡೋಕ್ಕಾಗಲ್ಲ. ದಯವಿಟ್ಟು ಈಗ ನೀವು ಸ್ಟೇ ವೆಕೇಟ್ ಮಾಡಿದ್ರೆ ನಾಳೆಗೆ ಸ್ಕ್ರೀನಿಂಗ್ ಆಗುತ್ತೆ. ಅವರು ಜಡ್ಜ್ ಹೇಳ್ತಾರೆ, ಒನ್ಸು ಸ್ಟೇ ಅಂತ ಕೊಟ್ಟ ಮೇಲೆ ಅಷ್ಟು ಈಸಿಯಾಗಿ ವೆಕೇಟ್ ಮಾಡ್ಲಿಕ್ಕೆ ಬರಲ್ಲ ಸಡನ್ನಾಗಿ. ಇದು ಮಿಸ್ಗೈಡ್ ಆಗಿರೋದು ಸತ್ಯ ಅಂತ ಅವ್ರಿಗೂ ಗೊತ್ತಾಯಿತು. ಆ ನಂತರ ಒಂದು ಆಪ್ಷನ್ ಕೊಡ್ತಾರೆ, 4 ಕೋಟಿ ಡಿಪಾಸಿಟ್ ಮಾಡಿ, ಕೋರ್ಟಲ್ಲಿ ಇರುತ್ತೆ, ನೀವು ಸಿನಿಮಾ ರಿಲೀಸ್ ಆದಮೇಲೆ ಕೇಸ್ ತೀರ್ಮಾನ ತಗೊಳ್ಳಿ ಅಂತ. ನಾನು ಅಲ್ಲಿ 4.5 ಕೋಟಿ ಹೇಳ್ತಾರೆ ಹೈದರಾಬಾದಲ್ಲಿ. ಆಮೇಲೆ ಇನ್ನೊಂದು ಆಪ್ಷನ್ ಕೊಡ್ತಾರೆ, ಅಟ್ಲೀಸ್ಟ್ ಯಾವ್ದಾದ್ರು ಒಂದು ಪ್ರಾಪರ್ಟಿ ಕೊಲೆಟ್ರಲ್ ಕೊಡಲೇಬೇಕು ಅಂತ. ಆಗ ನಂದು ಸ್ವಂತ ಸೈಟು, ಚಂದ್ರ ಲೇಔಟಲ್ಲಿದ್ದ ಸೈಟನ್ನು, ಎರಡು ಸೈಟನ್ನು, ಒಂದು 4-4.5 ಕೋಟಿ ವರ್ತಾಗಂತ ಸೈಟನ್ನು ಜೆರಾಕ್ಸನ್ನು ತರಿಸ್ಕೊಂಡು ಕೋರ್ಟಿಗೆ ಓಕೆ ಮಾಡೋರು ವೆರಿಫಿಕೇಷನ್ ಮಾಡಬೇಕಿತ್ತು. ಮಾಡಿ ಮತ್ತೆ ನೈಟೇ ಬಸ್ಸಿಗೆ ಹಾಕಿ ಒರಿಜಿನಲ್ ನಿನ್ನೆ ಕೊಟ್ಟು, ನಮಗೆ ಹೆಚ್ಚು ಕಡಿಮೆ ಫಸ್ಟ್ ಡೇ ಬಂದ್ಬಿಟ್ಟು 9ನೇ ತಾರೀಕು ಸುಮಾರು 7:30ವರೆಗೂ ನಡೀತು ನಮ್ಮದು ಆರ್ಗ್ಯುಮೆಂಟು. ಮತ್ತು ನಿನ್ನೆ ನೋಡಿ ಎಂಥ ಟೈಮ್ ತಂದಿದ್ದಾರೆ ಅಂದರೆ, ನಿನ್ನೆ ಲಾಸ್ಟು, ಇವತ್ತಿಂದ ಅಲ್ಲಿ 10 ಡೇಸ್ ಕೋರ್ಟ್ ರಜೆ, ಅದು ಪೊಂಗಲ್ದ ರಜಾ. ನಾವೆಲ್ಲೂ ಹೋಗ್ಬಾರ್ದು. ಒಂದು ದಿನ ಎಳೀತು ಅಂತಂದರೆ ನಮ್ಮದು ಸಿನಿಮಾ ರಿಲೀಸ್ ಮಾಡಬಾರ್ದು ಅನ್ನೋ ಪ್ಲಾನ್ ಇದೆಲ್ಲ ಪ್ರೀ ಪ್ಲ್ಯಾನ್ಡ್ ಮಾಡಿದ್ದಾರೆ. ನಿನ್ನೆ ಸಂಜೆ ನನಗೆ 6 ಗಂಟೆಗೆ ಪ್ರೊನೌನ್ಸ್ ಮಾಡ್ತಾರೆ. ಕಾಪಿ ಎಲ್ಲ ಟೈಪ್ ಆಗಿ ಜಡ್ಜು ಅಲ್ಲೇ ಕೂತ್ಕೊಂಡು 8:30ಗೆ ಅವ್ರು ಸೈನ್ ಮಾಡಿ ಕಾಪಿ ಕೈಗೆ ತೊಗೊಂಡು, ನಾನು ರಾತ್ರಿ ಫ್ಲೈಟ್ ಹಿಡ್ಕೊಂಡು ಬೆಳಗಿನ ಜಾವ 3 ಗಂಟೆ ರೀಚ್ ಆಗಿ, ಅರ್ಜೆಂಟು ಸತ್ಯನ ನಿಮ್ಗಳ ಹತ್ರ ಹೇಳ್ಕೋಬೇಕು, ಇದು ಜನಗಳು ರೀಚ್ ಆಗಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಅಣ್ಣಂಗೆ ಫೋನ್ ಮಾಡಿ, ದಯವಿಟ್ಟು ನಾಳೆ ಒಂದು ಪ್ರೆಸ್ ಮೀಟ್ ಮಾಡಿಕೊಡಿ, ನಾನು ವಿಚಾರ ಹಂಚ್ಕೋಬೇಕು. ಯಾಕೆ ನಮಗೆ ಜನಗಳಿಗೆ ವಿಚಾರ ತಿಳಿಸೋರು ನೀವು ಸಡನ್ನಾಗಿ ಯಾರು ತಿಳ್ಸೋಕ್ಕಾಗಲ್ಲ. ಈ ಮಧ್ಯೆ ನಮ್ಮ ನೋವು ನಮಗಿರುತ್ತೆ. ಈ ಮಧ್ಯೆ ಹುಚ್ಚಾಟಕ್ಕೆ ಅವ್ರಿಗೆ ಏನೋ ಅಭ್ಯಾಸ ಅನಿಸುತ್ತೆ, ಪ್ರೊಡ್ಯೂಸರ್ 6 ಕೋಟಿ ಸಾಲ ಮಾಡಿದ್ರಂತೆ, ಸೆಟ್ಲ್ಮೆಂಟ್ ಮಾಡಿದ್ರಂತೆ, ಇವೆಲ್ಲ ಏನು ಇರುತ್ತೆ, ಏನು ಪ್ರೂಫ್ ಇರುತ್ತೆ, ಏನಕ್ಕೆ ಇದರೆಲ್ಲ ಬರೀಬೇಕು, ಈ ಥರ ಏನಕ್ಕೆ ಕೇಳಬೇಕು? ಸಂಬಂಧ ಇಲ್ಲದ ವಿಚಾರಕ್ಕೆ ನನಗೆ ಫಸ್ಟ್ ಆಫ್ ಆಲ್ ಸಂಬಂಧನೇ ಇಲ್ಲ. ಎಲ್ಲ ರೆಡಿ ಮಾಡಿ ಸಿನಿಮಾ ರಿಲೀಸ್ ಮಾಡೋ ಅಂತ ಹೇಳಿದ್ರೆ ನಮಗೆ ಕಾಮನ್ ಸೆನ್ಸ್ ಅಲ್ವಾ? ಈ ರೀತಿ ಎಲ್ಲ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ನಮ್ಮ ನೋವು ನಮ್ಗೆ ಗೊತ್ತು. ಸುಮ್ಮನೆ ನೀವು ಹುಚ್ಚಾಟಕ್ಕೆ ಇವೆಲ್ಲ ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ಯಾರೇ ಆಗಲಿ ಅಷ್ಟೇ, ಒಳ್ಳೆ ವಿಚಾರಗಳಿದ್ದಾವೆ, ಅದನ್ನು ಜನಗಳು ತಿಳಿಸೋಂಥ ಪ್ರಯತ್ನ ಮಾಡಿ. ಕಾನ್ಸ್ಟಿಟ್ಯೂಷನ್ ತಿಳ್ಕೊಳ್ಳೋದು ಭಾಳ ಇದೆ, ಅಂಥ ವಿಚಾರಗಳನ್ನ ಜನಗಳು ತಿಳಿಸಿ. ಇವೆಲ್ಲ ಹುಚ್ಚಾಟಕ್ಕೆಲ್ಲ ಮಾಡ್ಬಿಟ್ಟು ನಮ್ಮನ್ನು ಬಲಿ ಹಾಕಬೇಡಿ. ಭಾಳ ನೋವಿಂದ ಹೇಳ್ಕೊತಾ ಇದ್ದೀನಿ, ನಮಗೆ ಗೊತ್ತು ಕಷ್ಟ. ಈಗ 10ನೇ ತಾರೀಕಿಗೆ ರಿಲೀಸ್ ಆಗ್ದಿಲ್ಲ ಅಂದ್ರೆ ನಮಗೆ ಎಷ್ಟು ನೋವಾಗಿದೆ, ನಿದ್ದೆ ಇಲ್ಲ ನಮಗೆ. ನಾನು ತಪ್ಪೇ ಮಾಡ್ದಲ್ಲ, ಈಗ 4 ಕೋಟಿ ಕೊಟ್ಬಿಟ್ಟು ನನ್ನ ಸ್ವಂತ ಪ್ರಾಪರ್ಟಿ ತಗೊಂಡು ಶೂಟಿ ಕೊಟ್ಬಿಟ್ಟು ಇವತ್ತು ಸ್ಟೇ ವೆಕೇಟ್ ಮಾಡ್ಸ್ಕೊಂಡು ಬಂದಿದ್ದೀನಿ. ನಾನು ಯಾರನ್ನು ಕೇಳಿ ಇದನ್ನು, ಯಾರಿಗೆ ಹೇಳ್ಕೊಳ್ಳಿ ಇದನ್ನು? ಕನ್ನಡ ಸಿನಿಮಾಕ್ಕೆ ಆಗ್ತಾರೆ ಅನ್ಯಾಯ. ಎಂಥ ಒಳ್ಳೆ ಅದ್ಭುತವಾದ ಸಿನಿಮಾ ಮಾಡವ್ರೆ, ಯಾವ ಹಿಂದಿ, ತೆಲುಗು, ತಮಿಳಿಗೂ ಕಡಿಮೆ ಇಲ್ದಂಗೆ ಆ ಕ್ವಾಲಿಟಿ ಕೊಟ್ಟಿರೋದಕ್ಕೆ ಇವತ್ತು US ಅಲ್ಲಿ ನಮ್ಮ ಸಿನಿಮಾಕ್ಕೆ ಸ್ಕ್ರೀನಿಂಗ್ 30 ಸ್ಕ್ರೀನಿಂಗ್ ಕೊಟ್ಟರು, 50 ಸ್ಕ್ರೀನಿಂಗಿಗೆ ಮತ್ತೆ ಪರ್ಮಿಷನ್ ಕೊಟ್ಟು ರೆಡಿ ಇರೋ ಅಂಥ ಟೈಮಲ್ಲಿ ಇವರು ಮತ್ತೆ USಗೂ ನಾವು ಈ ಸ್ಟೇ ಕಾಪಿ ಕೊಟ್ಟು ಡೇಟನ್ನು ಅನೌನ್ಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಇವೆಲ್ಲರೂ ಮಾಡ್ತಾ ಇದ್ದು ಉದ್ದೇಶಪೂರ್ವಕ ಮಾಡ್ತಾವ್ರೆ. ದಯವಿಟ್ಟು ನಾನು ಎಲ್ಲ ನಮ್ಮ ಕನ್ನಡ ಅಭಿಮಾನಿಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ದಯವಿಟ್ಟು ಕನ್ನಡ ಸಿನಿಮಾನ ನೀವೆಲ್ಲ ನೋಡಿ ಗೆಲ್ಲಿಸಿ. ನಾವು ಚೆನ್ನಾಗಿಲ್ದಾರು ನೋಡಿ ಅಂತ ನಾವು ಹೇಳ್ತಾ ಇಲ್ಲ. ನಮ್ಮ ಸಿನಿಮಾ ನೀವು ಸಾಂಗ್ ಕೇಳಿದ್ರೆ ನಿಮಗೆ ಗೊತ್ತಿದೆ ಯಾವ ರೀತಿ ಇದೆ ಅಂತ. ಇದಕ್ಕೆ ನಮಗೆ ಮಾಡ್ತಾ ಇರೋ ತೊಂದ್ರೆ ದಯವಿಟ್ಟು ನೀವೆಲ್ಲ ಸಹಕರಿಸ್ಬೇಕು. ಮಾಧ್ಯಮ ಮಿತ್ರರು ದಯವಿಟ್ಟು ನಿಮ್ಗೆ ಎಷ್ಟು ಆಗುತ್ತೋ ಲಾಸ್ಟ್ ಪರ್ಸನ್ಗೂ ರೀಚ್ ಮಾಡಿ ಅಂತ ನಾನು ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ.
ಇನ್ನೊಂದಷ್ಟು ಸ್ಪಷ್ಟೀಕರಣ, ಯಾವುದರ ಕುರಿತಾಗಿ ಸ್ಪಷ್ಟೀಕರಣ ಅಂದರೆ, ಪ್ರೊಡ್ಯೂಸರು 6 ಕೋಟಿ ಯಾರಿಗೋ ಸೆಟಲ್ ಮಾಡಿಲ್ಲ ಅಂತ ಯಾರೋ ಕೆಲವಷ್ಟು ಚಾನೆಲ್ ಒಂದಷ್ಟು ಸುದ್ದಿಗಳನ್ನ ನೋಡಿದೆ. ಸರ್, ಕಾಪಿ ಕೊಡ್ತೀನಿ ಸರ್ ಈಗ ಎಲ್ರಿಗೂ. 4.5 ಕೋಟಿ ಶ್ಯೂರಿಟಿ ಕೊಟ್ಟು ನಾವು ಮಾನ್ಯ ಘನ ನ್ಯಾಯಾಲಯದಲ್ಲಿ ನ್ಯಾಯವನ್ನು ಕಂಡುಕೊಂಡಿದ್ದೀವಿ. ಸೊ 4.5 ಕೋಟಿ ಕೊಡೋರಿಗೆ 6 ಕೋಟಿ ದೊಡ್ಡದಾಗಲ್ಲ ಸರ್. ಸೊ 15 ಕೋಟಿ ಬಂಡವಾಳ ಹಾಕಿದವ್ರಿಗೆ ಯಾವ ಕೋಟಿಗಳು ದೊಡ್ಡದಾಗಲ್ಲ ಸರ್. ಯಾಕೆಂದರೆ ನ್ಯಾಯಯುತವಾಗಿ ಅತ್ಯುತ್ತಮವಾದ ಒಂದು ಸಿನಿಮಾ ಮಾಡಬೇಕು ಅಂತ ನಿಂತಿರೋ ನಮ್ಮ ತಂಡ ಯಾರಿಗೋ ದುಡ್ಡು ಕೊಡದೆ ಆಗಿದೆ. ನಮ್ಮಲ್ಲಿ ನಮಗೂ ಕಷ್ಟ ಇದೆ. ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಸಿನಿಮಾ ಮಾಡೋದು ಅಷ್ಟು ಸುಲಭದ ಕೆಲಸ ಇರಲ್ಲ. ನನಗೊಂದು ಗೊತ್ತಿತ್ತು ಸಿನಿಮಾ ಶುರು ಮಾಡಿದಾಗಲೇ, ಸಂಜು ವೆಡ್ಸ್ ಗೀತಾ ಅನ್ನೋ ಟೈಟ್ಲ್ ಮುಟ್ಟೋದು ಬಹಳ ಕಷ್ಟ ಅಂತ. ಯಾಕೆಂದರೆ ಈ ಸಿನಿಮಾನ ಹಿಂದೊಂದು ಸರಿ ನಾನು ಅನುಭವಿಸಿದ್ದೀನಿ. ಬೀದಿ ಬೀದಿಲಿ ದುಡ್ಡುಗೋಸ್ಕರ ನಿಂತಿದ್ದೀನಿ. ಅದರ ಅನುಭವ, ಅದರ ಕರಾಳ ದಿನಗಳು ನನಗೆ ಸಾಕಷ್ಟು ನೆನಪಿದೆ. ಆದರೆ ಅದು ಕೊಟ್ಟ ಸಕ್ಸಸ್ಸು ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ನನ್ನ ಕರಾಳ ದಿನಗಳನ್ನ ನಾನು ಮರಿಬೋದು, ಜನ ನಮಗೆ ಕೊಟ್ಟ ಸಂಜು ವೆಡ್ಸ್ ಗೀತಾ ಸಕ್ಸಸ್ನ ಯಾವತ್ತೂ ಮರೆಯೋಕ್ಕಾಗಲ್ಲ. ಈ ಮಾತನ್ನ ಯಾಕೆ ಹೇಳ್ತೀನಿ ಅಂದರೆ, ಸಂಜು ವೆಡ್ಸ್ ಗೀತಾ ಅನ್ನೋ ಟೈಟ್ಲು ಹಾಗಿದೆ. ನೀವು ಇಲ್ಲೆಲ್ಲರೂ ದೊಡ್ಡವರಿದ್ದೀರಿ, ಬುದ್ಧಿವಂತರಿದ್ದೀರಿ. ನಿಮ್ಮ ಅಕ್ಕನ ಮದುವೆನೋ, ತಂಗಿ ಮದುವೆನೋ, ಮಗಳ ಮದುವೆನೋ ಮಾಡಿರ್ತೀರಿ. ಒಂದು ಮದುವೆ ಮಾಡೋದಕ್ಕೆ ಎಷ್ಟು ವಿಘ್ನ ಬರುತ್ತೆ, ಎಷ್ಟು ಕಷ್ಟ ಬರುತ್ತೆ, ಅಷ್ಟೇ ಕಷ್ಟ ಈ ಟೈಟ್ಲ್ ಇಟ್ಕೊಂಡ್ರೆ ಬರುತ್ತೆ ಅನ್ನೋದು ನನಗೆ ಗೊತ್ತಿತ್ತು. ಸೊ ಅಷ್ಟು ಕಷ್ಟಗಳನ್ನು ಮೀರಿ ಕೊನೆ ಕ್ಷಣ ತಾಳಿ ಕಟ್ಟೋವರೆಗೂ ಕಷ್ಟ ಬರುತ್ತೆ. ಅಷ್ಟು ಕಷ್ಟಗಳನ್ನು ಮೀರಿ ನಾವು ರಿಲೀಸ್ ಮಾಡ್ತಿದ್ದೀವಿ. ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ದೂರದ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಈ ಲೊಕೇಶನ್ ಬೇಕು ಅಂತ ನಾವು ನಿಂತಾಗ ನಮಗೆ ಲೊಕೇಶನ್ ಮೇಲ್ಗಡೆ ಪರ್ಮಿಷನ್ ಇತ್ತು, ಬ್ರಿಡ್ಜ್ ಮೇಲೆ. ನಾನು ಆಸೆ ಪಟ್ಟಿದ್ದು ಕೆಳಗಡೆಯಿಂದ ತೆಗಿಬೇಕು ಅಂತ. ಲೋಕಲ್ ಕೋಆರ್ಡಿನೇಟರ್ ಕೇಳಿದ್ವಿ, ನಾನು ಕೆಳಗಡೆ ಕ್ಯಾಮ್ರಾ ಇಡಬೇಕು ಅಂತ. No, you cannot. Why I can't? I have permissions with me. Yes, you have permissions from the government of Switzerland, but this place belongs to Germany.
ಸೊ ಆ ಕೊನೆಯ ಕ್ಷಣದಲ್ಲಿ ಜರ್ಮನಿಯವರ ಪರ್ಮಿಷನ್ ತಗೊಂಡು ಆ ಜರ್ಮನ್ ಜಾಗದಲ್ಲಿ ಕ್ಯಾಮ್ರಾ ಇಟ್ಟು ಶೂಟ್ ಮಾಡಿದ್ದೀವಿ. ಇದು ತಾಳಿ ಕಟ್ಟುವ ಕೊನೆಯ ಕ್ಷಣಗಳಲ್ಲಿ ಏನಾಗುತ್ತೆ ಅನ್ನೋದನ್ನು ನಾವು ಇಮ್ಯಾಜಿನ್ ಮಾಡಿದ್ವಿ. ಆದರೆ ನಮ್ಮ ಇಮ್ಯಾಜಿನೇಷನ್ಗೆ ಮೀರಿ ಕೆಲವೊಂದಷ್ಟು ನಡೀತವೆ. ಅದನ್ನು ಫೇಸ್ ಮಾಡೋದಕ್ಕೆ ನಾವು ಯಾವತ್ತೂ ರೆಡಿ ಇರ್ತೀವಿ. ನಾವು ಯಾವತ್ತೂ ಯಾವುದಕ್ಕೂ ಎದುರೋರಲ್ಲ. ನಾನು ಈ ಮುಂಚೆನೂ ಹೇಳಿದ್ದೀನಿ, ಹಸುವಿನ ವಿರುದ್ಧ ಹೋರಾಟ ಮಾಡಿರೋರಿಗೆ ಇದು ಯಾವುದೂ ದೊಡ್ಡದಲ್ಲ. ಸೊ ನಮ್ಮ ಸಿನಿಮಾ ರಿಲೀಸ್ ಆಗುತ್ತೆ. ರಿಲೀಸ್ ಯಾವಾಗ ಆಗುತ್ತೆ ಅನ್ನೋದನ್ನು ಇನ್ನು ಕೆಲವೇ ಕ್ಷಣಗಳಲ್ಲಿ ನಿಮ್ಗೆ ಹೇಳ್ತೀವಿ.
ನೀವು ನ್ಯೂಸ್ ಚಾನಲ್ ಥರ ಹೇಳ್ತಾ ಇದ್ರಿ, ಇನ್ನೇನು ಹೇಳ್ತೀವಿ, ಇನ್ನೇನು?
ನಾನು ಹೈದರಾಬಾದ್ನ ಸಿಟಿ ಸಿವಿಲ್ ಕೋರ್ಟ್ ನ್ಯಾಯಾಲಯಕ್ಕೆ ನಮ್ಮ ವಕೀಲರಾದ ವಿಜಯ ಚಾಮುಂಡೇಶ್ವರಿ ಅವರಿಗೆ, ವಕೀಲರಾದ ನರೇಶ್ ಅವರಿಗೆ, ವಕೀಲರಾದ ಹವನೂರವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಅವರ ಆ ಒಂದು ಸ್ಪಂದನವನ್ನು ನಾವು ಯಾವತ್ತೂ ಮರೆಯೋದಿಲ್ಲ ಅಂತ ಹೇಳ್ತಾ, ಈಗ ಡೇಟ್ ಅನೌನ್ಸ್ ಮಾಡೋಣ. ಈಗ ಸ್ಕ್ರೀನ್ ಮೇಲೆ ಬರುತ್ತೆ ಡೇಟ್.
ಏನು ಈ ಸ್ಟೇ ಆರ್ಡರ್ ಕಾಪಿ ಇದೆ, ಅದು ನನ್ನ ಮನೆಗೂ ಬಂದಿಲ್ಲ, ಮತ್ತು ನನಗೆಲ್ಲೂ ಅದು ಕಾಪಿ ಬಂದಿಲ್ಲ. ವಾಟ್ಸಪ್ಪಲ್ಲಿ ಡೈರೆಕ್ಟ್ಗೆ ಅದು ಬಂದಿದ್ದು, ಎಲ್ಲರೂ ವಾಟ್ಸಪ್ಪಲ್ಲಿ ಬಂದಿರೋದು. ಎಲ್ಲ ಕಡೆನೂ ಗೇಮ್ ಪ್ಲೇ ಮಾಡಿದ್ದಾರೆ. ಎಲ್ಲೆಲ್ಲಿ ಇದನ್ನು ನಮಗೆ ಸಿಗ್ದಂಗೆ ವಿಚಾರಗಳು ಮಾಡಬೇಕು, ಅದನ್ನೆಲ್ಲ ನೋಡಿ ಪ್ಲ್ಯಾನ್ ಮಾಡಿ ಈ ಥರ ಮಾಡಿದ್ದಾರೆ.
ಸೊ ಸತ್ಯ, ಈಗ ಅಲ್ಲಿ ಏನ್ ನಡೀತು ಕಾಲಘಟ್ಟ 2019ರಿಂದ ನಾನು ಹೇಳಬೇಕು. ಭಾವನಾ ರವಿ ಮತ್ತೆ ನಾಗಶೇಖರ್ ಆದ ನಾನು ಒಂದು ಸಿನಿಮಾ ಶುರು ಮಾಡಿದ್ವಿ, ಗುರುತುಂದ ಸೀತಾಕಾಲಂ ಅಂತ. ಆ ಸಿನಿಮಾಗೆ ಫೈನಾನ್ಷಿಯರ್ ಆಗಿ ಎಂಟರ್ ಆದವರು ಶ್ರೀಯುತ ರಾಮರಾವ್ರವರು. ಫೈನಾನ್ಷಿಯರ್ ಆಗಿ ಎಂಟರ್ ಆದವರು ಇಡೀ ಸಿನಿಮಾದ ಟೇಕ್ ಓವರ್ ಮಾಡಿದ್ರು. ನಾವು 4.5 ಕೋಟಿ ಬಂಡವಾಳ ಹಾಕಿದ್ವಿ. ಮಿಕ್ಕದನ್ನ ಅವರು ರೆಡಿ ಮಾಡಿ, ರಿಲೀಸ್ಗೆ ರೆಡಿ ಮಾಡಿ, ಶ್ರೀ ಕಲ್ಯಾಣ್ ಅವರು ಉಮೇಶ್ ಬಣಕಾರ್ ಅವರ ನ್ಯಾಯಾಲಯದಲ್ಲಿ ಇರೋ ಒಂದು ಆರ್ಬಿಟ್ರೇಷನಲ್ಲಿ ಆದ ಒಂದು ಚಿಕ್ಕ ಒಪ್ಪಂದ ನಾನು ಮಾಡಿಕೊಂಡಿದ್ದು ಮಾನವೀಯ ದೃಷ್ಟಿಯಿಂದ. ಸರ್, ಈ ಸಿನಿಮಾ ಸೋತ್ರೆ ನೆಕ್ಸ್ಟ್ ನಿಮ್ಗೆ ಇನ್ನೊಂದು ಸಿನಿಮಾ ಮಾಡ್ಕೊಡ್ತೀನಿ sir, at free of cost, ನಾನು ಡೈರೆಕ್ಷನ್ಗೆ ಏನೂ ಚಾರ್ಜ್ ಮಾಡಲ್ಲ ಅಂತ ಹೇಳಿದ್ದನ್ನು ಅವರು ಬೇರೆ ರೀತಿ ಕನ್ವರ್ಟ್ ಮಾಡಿದ್ದಾರೆ. ಬಟ್ ಅವರು ಕನ್ವರ್ಟ್ ಮಾಡಿದ್ದಾರೆ ಅಂತ ಅವ್ರ ಮೇಲೆ ನಾನು ಆರೋಪ ಹೊರಿಸ್ತಾ ಇಲ್ಲ. ನನಗೆ ಅವ್ರು ಅನ್ನ ಹಾಕಿದ್ದಾರೆ, ನಾನು ನೆನೆಸ್ಕೊತೀನಿ. ಯಾಕೆಂದರೆ ಪ್ರತಿಯೊಬ್ಬ ಅನ್ನ ಹಾಕೋ ಪ್ರೊಡ್ಯೂಸರ್ನ ನೆನೆಸ್ಕೊಳ್ಳೋದು, ಅವ್ರಿಗೆ ಅನ್ಯಾಯ ಆಗದಿರೋ ಥರ ಕಾಪಾಡ್ಕೊಳ್ಳೋದು ಒಬ್ಬ ನಿರ್ದೇಶಕನ ಧರ್ಮ ಆಗಿರುತ್ತೆ, ಅದು ಯಾರಾದರೂ ಆಗಲಿ. ಸೊ ಆ ನಿಟ್ಟಿನಲ್ಲಿ ನಾನು ಮಾಡಿದ ಒಳ್ಳೆತನ ಇವತ್ತು ನನಗೆ ಇಷ್ಟು ಕಷ್ಟವಾಗಿ ಪರಿಣಮಿಸಿದರೆ, ಎಸ್, let's face it, ಅದರಲ್ಲಿ ಏನು ತೊಂದರೆ ಇಲ್ಲ, ಹೋರಾಟ ಮಾಡೋಣ, ಅದನ್ನೆಲ್ಲ ಫೇಸ್ ಮಾಡೋಣ. ಅಣ್ಣ, ಕ್ವಶನ್ಸ್ ಇದೆ ಅಂದ್ರಿ.
ಅಲ್ಲ, ಈಗ ಮುಂದಿನ ಪ್ರೋಸೆಸ್ ಏನು? ಇವಾಗ ನೆಕ್ಸ್ಟ್ ಅವ್ರಿಗೆ ಸಿನಿಮಾ ಮಾಡ್ಕೊಡ್ತೀರಾ? ಅವ್ರ ಸೈಟ್ಗಳ ಅಥವಾ ಅವ್ರದ್ದು ಕೊಲ್ಯಾಟ್ರಲ್ ಪರಿಹಾರ ಹೇಗೆ?
ಸಾಲ್ವ್ ಆಗುತ್ತೆ.
ಅದು ನ್ಯಾಯಾಲಯದಲ್ಲಿದೆ. ನ್ಯಾಯಾಲಯದಲ್ಲಿ ನಾವು ನ್ಯಾಯಯುತವಾದ ಹೋರಾಟ ಮಾಡ್ತೀವಿ. ನಮ್ದು ತಪ್ಪಿಲ್ಲ. ಸತ್ಯಕ್ಕೆ ಯಾವತ್ತು ಜಯ ಇದೆ, ಜಯ ಸಿಕ್ಕೇ ಸಿಗುತ್ತೆ.
ಅಲ್ಲ ಸರಿ, ಹೇಗೆ ಅಂದ್ರೆ ಅವ್ರ ಪಾಪ
ಈಗ ನೋಡಿ, ಏನಾಗಿದೆ, ಒಂದು ಕಂಡೀಷನ್ನು ಅದು ಒಂದ್ಸಲ ಸ್ಟೇ ಕೊಟ್ಟ ಮೇಲೆ ಇಲ್ಲ ಕ್ಯಾಶ್ ಶ್ಯೂರಿಟಿ ಅಥವಾ ಪ್ರಾಪರ್ಟಿ ಶ್ಯೂರಿಟಿ ಕೊಡಲೇಬೇಕು. ಏನು ಬರ್ತಿದೆ ಅದನ್ನ ಈಗ ನಮಗೆ ಹೆಂಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಅಂತಂದ್ರೆ, ಇದು ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇದ್ರ ಬಗ್ಗೆ ಎಲ್ಲರಿಗೂ ಒಂದು ಸೆಟ್ ಜೆರಾಕ್ಸ್ ಕೊಡ್ತೀವಿ. ಕಳ್ಸಾಗಿದೆ ಅಲ್ವಾ? ಆ ಕಾಪಿ ಓದಿದ್ರೆ ಈ ಇವ್ರದ್ದೇನು ರಾಮರಾವು ಏನು ಕೇಸು ನನ್ನ ಮೇಲೆ ಹಾಕಿ ಸ್ಟೇ ತೊಗೊಂಡಿದ್ದಾರೆ, ಅದಕ್ಕೂ ಕುಮಾರ್ ನಿರ್ಮಾಪಕ ಯಾವುದೇ ರೀತಿ ಸಂಬಂಧ ಇಲ್ಲ. Is totally innocent. ಈ ಕೊಲೆಟ್ರಲ್ ಏನು ಕೊಟ್ಟಿದ್ದೀನಿ ಅದನ್ನ ನೆಕ್ಸ್ಟ್ ಹೈಕೋರ್ಟ್ ಓಪನ್ ಆದಾಗ ಅದು ಕೊಲೆಟ್ರಲ್ ನಂದು ರಿಲೀಸ್ ಆಗುತ್ತೆ. ಕೊಲೆಟ್ರಲ್ ರಿಲೀಸ್ ಮಾಡೋಕ್ಕೆ ಕೋರ್ಟೇನೇ ಅನುಮತಿ ಕೊಡುತ್ತೆ. ನಂದು ಈ ಪಾತ್ರನೇ ಇಲ್ಲ ಇದರಲ್ಲಿ. ಆಮೇಲೆ ಇವ್ರದ್ದು ಏನಾಗುತ್ತೆ ಅಂತಂದರೆ, ಇವ್ರ ಕೇಸಲ್ಲೂ ಇವ್ರು ಏನೂ ಅಲ್ಲಿ ಅಪಿಯರ್ ಆದರೆ ಇವ್ರದ್ದು ಕೇಸು ಕ್ಲೋಸ್ ಆಗುತ್ತೆ. ಮತ್ತು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಸ್ವಲ್ಪ ಟೈಮ್ ತಗೊಳುತ್ತೆ. ನನ್ನ ಪ್ರಾಪರ್ಟಿ ಅಲ್ಲಿವರೆಗೂ ಅಲ್ಲಿರುತ್ತೆ ಅಷ್ಟೇ.
ಈಗ ರಿಲೀಸ್ ರೀಸೆಟಪ್ ಎಷ್ಟು ಕಷ್ಟ ಆಗ್ತಾ ಇದೆ?
ಇದು ಕಷ್ಟ ಆಲ್ರೆಡಿ ಆಗಿದೆಯಲ್ಲ ಕಷ್ಟ, ಈಗ ಫೇಸ್ ಮಾಡಲೇಬೇಕಲ್ಲ.
ಅಲ್ಲ, ಈಗ ಮತ್ತೆ 7 ಫುಲ್ ಥಿಯೇಟರ್ ಎಲ್ಲ ಸೆಟಪ್ ಹೊಸದಾಗಿ ಮಾಡ್ಕೋಬೇಕಾಗುತ್ತೆ.
ಫುಲ್ ಥಿಯೇಟರ್ ಸೆಟಪ್ ಎಲ್ಲ ಹೇಗೆ ಇರುತ್ತೆ?
ರೆಡಿ ಆಗುತ್ತೆ, ರೆಡಿ ಆಗುತ್ತೆ, ನೋ ಪ್ರಾಬ್ಲಮ್.
ಅಲ್ಲ, ಸಂಪೂರ್ಣವಾಗಿ ನಮ್ಮ ಜೊತೆ ಈಗ ಇವರು ನಮ್ಮ ವಿತರಕರಿದ್ದಾರೆ. ಅವರು ಈ ವಾರ ಯಾವುದೇ ಭಾಷೆಯ ಯಾವುದೇ ಚಿತ್ರಗಳು ರಿಲೀಸ್ ಇಲ್ಲದೆ ಇರೋದ್ರಿಂದ ನಾವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನ ಥಿಯೇಟರ್ ಸೆಟಪ್ಗಳು, ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಒಳ್ಳೆಯ ಚಿತ್ರಮಂದಿರಗಳು ನಮಗೆ ಸಿಗುತ್ತೆ ಅನ್ನೋದು ಕನ್ಫರ್ಮ್ ಆಗಿದೆ.
ಇವಾಗ ಇರೋದೆಲ್ಲ ಹಾಗೆ ರಿಟೈನ್ ಆಗುತ್ತಾ?
ಇಲ್ಲ ಇಲ್ಲ,
ಇಲ್ಲ, ಈಗೆಲ್ಲವೂ ಬದಲಾವಣೆಗಳಾಗ್ತವೆ. ಯಾಕೆಂತಂದ್ರೆ ಒಂದು ಸಿನಿಮಾದ ಡೇಟ್ ಬದಲಾದ ತಕ್ಷಣ ಅದರ ಸ್ಟ್ಯಾಟಿಸ್ಟಿಕ್ಸೇ ಬದಲಾಗುತ್ತೆ ಸಂಪೂರ್ಣವಾಗಿ, ಫ್ರಮ್ 0 to 100.
ಬೇರೆ ಸಿನಿಮಾ ಹಾಕೋಬೇಕು.
ಈ ಒಂದು ವಾರ ಮುಂದೋಗಿದ್ದು ನಿಮಗೆ ಅಂದರೆ ಎಷ್ಟು ಪ್ಲಸ್, ಎಷ್ಟು ಮೈನಸ್?
ಸೊ ಪ್ಲಸ್ಸು ಮೈನಸ್ಗಳನ್ನು ಕ್ಯಾಲ್ಕುಲೇಟ್ ಮಾಡಿದ್ರೆ ಈ ಮ್ಯಾಥಮೆಟಿಕ್ಸ್ ಇದೆಯಲ್ಲ, ಅದು ಒಂದು ಮೈನಸ್ಸಲ್ಲಿ ತುಂಬ ಡಿಫ್ರೆನ್ಸ್ ಮಾಡಿಬಿಡುತ್ತೆ, ಒಂದು ಪ್ಲಸ್ಸಲ್ಲಿ ತುಂಬ ಡಿಫ್ರೆನ್ಸ್ ಮಾಡಿಬಿಡುತ್ತೆ. ಹಾಗಾಗಿ ಅದನ್ನು ಏನು ಬಂದರೂ ಒಳ್ಳೇದಕ್ಕೆ ಅಂತ ಅದನ್ನು ತಗೊಳ್ಳೋಣ. Because calculations ಆಗ್ತಾ ಹೋದರೆ ಈಗ ನಾವು ಏನು ಖರ್ಚು ಮಾಡಿದ್ದೀವಿ, ಅದೆಷ್ಟು ಕೋಟಿ ಲಾಸ್ ಆಗುತ್ತೆ ಅಂತ ನಮಗೆ ಗೊತ್ತು. ಒಂದು ಸಿನಿಮಾ ನಿನ್ನೆ ಸಿನಿಮಾ ರಿಲೀಸ್ ಆಗಿದ್ರೆ ಇವತ್ತು ನಮಗೆ ಇಷ್ಟೊತ್ತಿಗೆ 2ರಿಂದ 3 ಕೋಟಿ ಕಲೆಕ್ಷನ್ ಆಗ್ತಿತ್ತು. ಸೊ ಕೋಟಿಗಳ ಲೆಕ್ಕದಲ್ಲಿ ಲೆಕ್ಕ ಹಾಕಿದ್ರೆ yes, it's a huge difference, huge minus. But ಅದೇ ಮುಂದಿನ ವಾರನೂ ಬರುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಮೇಲೆ ನಾವು ಕೆಲಸ ಮಾಡ್ತೀವಿ. ಸೊ ಈ ರಜೆಗಳಲ್ಲಿ ಬರಬೇಕಾಗಿದ್ದ 1 ಕೋಟಿಯಿಂದ 1.5 ಕೋಟಿ ಕಲೆಕ್ಷನ್ ನಮಗೆ ಮೈನಸ್ ಆಗೇ ಆಗುತ್ತೆ. ಅದಕ್ಕೆ ಕಾರಣಕರ್ತರು ಜವಾಬ್ದಾರರಾಗ್ತಾರೆ. ನಮ್ಮ ಜವಾಬ್ದಾರಿ. ಈಗ ಅನ್ಯಾಯವಾಗಿ ಅದನ್ನು ನಿಲ್ಲಿಸಿದ್ರಲ್ಲ, ಅವರೇ ನೇರವಾದ ಹೊಣೆಗಾರಿಕೆ ಅದಕ್ಕೆ. ಸೊ ನಮಗೆ ಲಾಸ್ ಆಗಿದೆ ಅನ್ನೋದು ಮಾತ್ರ ಸತ್ಯ.
ಥಿಯೇಟ್ರ್ ಹೆಚ್ಚಾಗುತ್ತಾ ಕಮ್ಮಿ ಆಗುತ್ತಾ ಈಗ ನೆಕ್ಸ್ಟ್ ವೀಕಿಗೆ ಹೆಚ್ಚಾಗಿ ಹೆಚ್ಚಾಗುತ್ತಾ?
ಸ್ಕ್ರೀನ್ಸ್ ಹೆಚ್ಚಾಗುತ್ತೆ. ನಾವು ಏನು ಮಾಡ್ಕೊಂಡಿದ್ವಿ, ಈ 4ರಿಂದ 5 ದಿನಗಳ ರಜಾ ಕಾಲ ಏನಿದೆ ಇದು ಪ್ಯಾಕ್ ಆಗಿ ಹೋಗ್ಲಿ, ಸಂಪೂರ್ಣವಾಗಿ ಹೌಸ್ಫುಲ್ಗಳಾಗಿ ಹೋಗ್ಲಿ ಅಂದ್ಬಿಟ್ಟು ತುಂಬ ಕಡಿಮೆ ಸ್ಕ್ರೀನ್ಸ್ ಹಾಕಿದ್ವಿ. ಈಗ ಏನಾಗುತ್ತೆ ಅಂತಂದರೆ ಅದನ್ನು ಪ್ರಪೋರ್ಷನೇಟಾಗಿ ಕನ್ವರ್ಟ್ ಮಾಡಬೇಕಾಗುತ್ತೆ ಬಿಸ್ನೆಸ್ಗೆ. ಸೊ ಹಾಗಾಗಿ ರಜೆಗಳಿಲ್ಲ ಮುಂದಿನ ವಾರ. So this is a very huge loss ನಮಗೆ ಈ ರಜೆಗಳನ್ನು ಬಿಟ್ಟಿದ್ದು. 4 ದಿನದ ರಜೆಗಳು ಅಂತಂದರೆ 1 ಕೋಟಿ ಆಗೋ ಜಾಗದಲ್ಲಿ 1.75 ಕೋಟಿ ಆಗುತ್ತೆ ಕಲೆಕ್ಷನ್ಸು. ಸೊ ಅದನ್ನು ಪ್ರಪೋರ್ಷನೇಟ್ ಆಗಿ ಕನ್ವರ್ಟ್ ಮಾಡಬೇಕು ಅನ್ನೋದಾದ್ರೆ ಏನು ಮಾಡ್ತೀವಿ, ಥಿಯೇಟರ್ಸ್ನ ಜಾಸ್ತಿ ಮಾಡ್ತೀವಿ. ಸೊ ಈ ಸಾರಿ ಮಿನಿಮಮ್ 200 ಥಿಯೇಟರ್ಗಳನ್ನು ಹಾಕಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅದನ್ನು ನಮ್ಮೆಲ್ಲರಿಗೂ ಹಿತೈಷಿಗಳು ನಮ್ಮ KP Srikanth ಅವರು, ಗೋಕುಲ್ ಫಿಲ್ಮ್ಸ್ ಅವರು, ಮೇಜರ್ ಆಗಿ KP Srikanth ಅವರು ಅದನ್ನೆಲ್ಲ ಡಿಸೈಡ್ ಮಾಡ್ತಾರೆ. Is with us and Kannada industry is with us. Chamber ಇದೆ, ಕನ್ನಡಿಗರಿದ್ದಾರೆ, ಕನ್ನಡ ಚಿತ್ರಗಳನ್ನು ಪ್ರೀತಿ ಮಾಡೋ ನನ್ನ ಜನರಿದ್ದಾರೆ. They will support us.
ಒಂದು ಸೂಕ್ಷ್ಮವಾದ ವಿಷಯ ಹೇಳ್ಬೇಕು ನಿಮಗೆ. ಒಂದು ಸಿನಿಮಾ ನಿಮಗೆಲ್ಲ ಗೊತ್ತಿರುತ್ತೆ, ಒಂದು ಸಿನಿಮಾ ಬಿಡುಗಡೆಗೆ ಬಂದಾಗ ಆ ಒಂದು 50 ಲಕ್ಷ ಖರ್ಚು ಮಾಡಬೇಕು ಅಂದರೆ ನಿಮಗೆ ಗೊತ್ತಿರುತ್ತೆ ಅದು ಎಷ್ಟು ಕಷ್ಟ ಅಂತ ಆ ಮೂಮೆಂಟಲ್ಲಿ. ಆದರೆ ಒಂದು ಸಿನಿಮಾನ ತಡೆಯೋದಕ್ಕೆ 42 ಲಕ್ಷ ಬ್ಯಾಂಕಲ್ಲಿ ಕೋರ್ಟಲ್ಲಿ ಇಡ್ತಾರೆ, 42 ಲ್ಯಾಕ್ಸ್ ಇಡ್ತಾರೆ. ಸಿನಿಮಾ ರಿಲೀಸಿಗೆ ಇವರು ಖರ್ಚು ಮಾಡೋದಿಲ್ಲ. 4.5 ವರ್ಷಗಳ ಹಿಂದಿನ ವಿಚಾರ ಇದು. ಆದರೆ ಈ ಎಂತ್ ಮೂಮೆಂಟಲ್ಲಿ ಹೇಳ್ತೀನಿ, ಅದು ಎಕ್ಸ್ಪ್ಲೈನ್ ಮಾಡ್ತೀನಿ, ಅದಕ್ಕೆ ಅಲ್ಲಿಗೆ ಬರ್ತೀನಿ, ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು.
ಅಲ್ಲಲ್ಲ, ನೀವು ಹೇಳ್ತಾ ಇರೋದು ಗೊತ್ತಾಗಿಲ್ಲ. ಈಗ ಕೇಸ್ ಹಾಕಿದಾರಲ್ಲ,
ಎಲ್ಲಿ ಇಡ್ತಾರೆ 42 ಲಕ್ಷ? ಕೋರ್ಟಲ್ಲಿ ಡಿಪಾಸಿಟ್ ಇಡಬೇಕು. ನೀವು ಯಾವುದೇ ಒಂದು ಸಿನಿಮಾನ ಸ್ಟೇ ತರಬೇಕು, ಇನ್ನೊಬ್ಬರ ಮೇಲೆ ಡೆಫರ್ಮೇಷನ್ ಆಗಬೇಕು, ಯಾವುದೇ ಸ್ಟೇ ಮಾಡಬೇಕು ಅಂದ್ರೆ ಅಲ್ಲಿ ದುಡ್ಡು ಕಟ್ಟಬೇಕು,
Recovery
recovery suit ಹಾಕಬೇಕು. 42 ಲಕ್ಷ ಇಡ್ತಾರೆ, ಲಾಯರ್ಗೆ ಒಂದು 8-10 ಲಕ್ಷ ಫೀಸ್ ಕೊಡ್ತಾರೆ, ಅದು ರಾತ್ರೋರಾತ್ರಿ ಆಪರೇಟ್ ಮಾಡ್ತಾರೆ.
10%.
ಇಲ್ಲಿ ಸಂಬಂಧ ಇಲ್ದೋದ್ರಿಗೆಲ್ಲ ನೋಟಿಸ್ ಸರ್ವ್ ಆಗುತ್ತೆ. ನೀವು ಆ ನೋಟಿಸ್ನ ನೋಡ್ಬಿಟ್ರೆ ಇರೋ ಬರೋರ್ಗೆ ಎಲ್ರಿಗೂ ನೋಟಿಸ್ ಸರ್ವ್ ಆಗುತ್ತೆ. ಸೊ ಇದರ ಹಿಂದಿನ ಒಂದು ತಂತ್ರಗಾರಿಕೆ, ಒಂದು ಕುತಂತ್ರಗಾರಿಕೆ ಏನಿತ್ತು, ಎಷ್ಟು ಪ್ಲಾನ್ ಮಾಡಿದ್ರು, ಯಾರಿಗ 50 ಲಕ್ಷ ಖರ್ಚಾದ್ರೂ ಪರವಾಗಿಲ್ಲ, ನಾವು ಕೋರ್ಟಲ್ಲಿ ಹೋರಾಡಿ ಈ ಸಿನಿಮಾ ನಿಲ್ಲಿಸ್ಬೇಕು ಅನ್ನೋದೊಂದಿತ್ತು. ಯಾರು ಆ ಇನ್ವೆಸ್ಟರ್ಗಳು, ಅದು ರಿಕವರಿ ಸೂಟು ಇನ್ನೊಂದು ಮತ್ತೊಂದು ಅಂದ್ರೆ ಕೋರ್ಟ್ಗೆ ಹೋಗ್ಬೇಕು, ಲಾಯರ್ಗಳು ಫೀಸ್ ಕೊಡಬೇಕು, ದುಡ್ಡು ಕಟ್ಟಬೇಕಲ್ಲಿ, ಆ ಪ್ರೋಸೆಸ್ನ ಮಾಡಲೇಬೇಕು ಅಂದ್ರೆ ಆ ದ್ವೇಷ ಎಷ್ಟು ದೊಡ್ಡದು ಅಂತ. ಎರಡನೇದು, ನಾನು ಯಾವಾಗಲೂ ನಾಗಶೇಖರ್ ಅವ್ರಿಗೆ ನಮ್ಮ ತಂಡಕ್ಕೆ ಹೇಳ್ತಾ ಇರ್ತೀನಿ, ಈ ಸಿನಿಮಾ ನಾವ್ಯಾರು ಡಿಸೈಡ್ ಮಾಡ್ತಾ ಇಲ್ಲ, ಇದನ್ನ ನೇಚರ್ ಡಿಸೈಡ್ ಮಾಡ್ತಾ ಇದೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ತುಂಬಾ ಸಲ ಈ ತರ ಹಲವಾರು ದೊಡ್ಡ ದೊಡ್ಡ ಸಿನಿಮಾಗಳಿರ್ಬೋದು, ಚಿಕ್ಕ ಸಿನಿಮಾಗಳಿರ್ಬೋದು, ಸಿನಿಮಾ ಅಂದ್ರೆ ಒಂದೇನೆ, ಹೆಚ್ಚು ಕಡಿಮೆ ಆಗುತ್ತೆ, ಆದಾಗೆಲ್ಲ ಗೆಲುವುಗಳಾಗುತ್ತೆ, ಏನೋ ಒಂದು ನೇಚರ್ ಪ್ರಕೃತಿ ಕೊಡುತ್ತೆ, ಸಿನಿಮಾನೇ ಪ್ರಕೃತಿ. ಶಿಡ್ಲಘಟ್ಟದಲ್ಲಿ ಶೂಟ್ ಮಾಡುವಾಗ ಆ ರೋಲರ್ಸ್ಗೆ ಒಬ್ಬರದು ಕೈ ಹೋಗ್ಬಿಡ್ಬೇಕಾಗಿತ್ತು, ಏನು ಇಮಿಡಿಯೇಟ್ ಕರೆಂಟ್ ಹೋಯ್ತು, ಆ ಮಾರುಕಟ್ಟೆನ ಹೊಡೆದಾಕಿದ್ರು, ಚಿಕ್ಕದೊಂದು 6 ಬಿಲ್ಡಿಂಗ್ ಹೊಡೆದಾಕಿದ್ರು.
ಸ್ವಿಟ್ಜರ್ಲ್ಯಾಂಡ್ ಅಲ್ಲೇ ನಾನು ನಾಗಶೇಖರ್ ಅವ್ರಿಗೆ ಜ್ಞಾಪಿಸ್ತೀನಿ, ರಚಿತಾ ರಾಮ್ ಅವರು ಬೇರೆ ವೆಹಿಕಲ್ ಅಲ್ಲಿ ಬರೋರು, ನಮ್ದೆಲ್ಲ ಟೀಮ್ ಕಾನ್ವೆ ಬೇರೆ ಹೋಗೋದು. ಅಲ್ಲಿ ಶಕ್ತಿ ಅಂತ ಒಬ್ರು ಇರ್ತಾರೆ, ನಮ್ಮನ್ನ ಇಂಟರ್ನ್ಯಾಷನಲ್ ಟ್ರಿಪ್ ಮಾಡಿಸಿರ್ತಾರೆ, ಶೂಟಿಂಗ್ ನ ಮ್ಯಾನೇಜ್ ಮಾಡೋರು ಇರ್ತಾರೆ. ರಚಿತಾ ರಾಮ್ ಅವ್ರು ಕಳೆದೋಗ್ಬಿಟ್ಟಿದ್ರು. ಇಡೀ ಅರ್ಧ ದಿನ ಹುಡುಕದೇ ಆಗೋಯ್ತು. ಆ ಲೊಕೇಶನ್ ಅವ್ರು ಎಲ್ಲೋ ಮಿಸ್ ಆಗಿ ಹೋದ್ರಲ್ಲ, ಆ ಲೊಕೇಶನ್ ಹುಡುಕಿದ್ವಲ್ಲ, ಆ ಲೊಕೇಶನ್ ನ ರಚಿತಾ ರಾಮ್ನ ಹುಡುಕ್ತಾ ಹೋಗ್ತಾ ಸಿಕ್ಕಿದಂತ ಒಂದು ಲೊಕೇಶನ್ ನಾವು ಸಿನಿಮಾ ಲಿಸ್ಟ್ ಅಲ್ಲಿ ಹಾಕೊಂಡಿರಲ್ಲ, ನಾಗಶೇಖರ್ ಅವ್ರು ಕೊಟ್ಟಿರಲಿಲ್ಲ. ಆ ಇಡೀ ಲೊಕೇಶನ್ ಅಲ್ಲಿ ಒಂದ್ ಸಾಂಗ್ ತಂದ್ರು ನಾಗಶೇಖರ್ ಹುಡ್ಕಕ್ ಹೋಗಿ. ಏನ್ ನಂಗಪ್ಪ ನೆನಪಿದ್ಯಾ? ನಾನು ಯಾವಾಗ್ಲೂ ಹೇಳ್ತಾ ಇದ್ದೆ. ಈ ಒಂದಿನ ರಾತ್ರಿ ಹೇಳ್ಬಿಟ್ರು, ಕಸ್ತೂರಿ ನಿವಾಸದಲ್ಲಿ ರಾಜಣ್ಣ ಅವ್ರು ಬಂದಂಗೆ ಬರ್ಬೇಕು ಅದೊಂದು ಶಾರ್ಟ್ ಅಂತ ಅಂದ. ಕಿಟ್ಟಪ್ಪಂಗೆ ಹೇಳಿದಾಗ ಅದೆಲ್ಲೋ ಲೊಕೇಶನ್, ಪ್ರೊಫೆಲರ್ ಇಲ್ಲ, ಗಾಳಿ ಇಲ್ಲ, ಆದ್ರೆ ಅದೊಂದು ಏನೋ ಒಂದು ಜಾದು ನಡೀತು. ಡಿಸೆಂಬರ್ ಅಲ್ಲಿ ಸೂರ್ಯ ಓಪನ್ ಆದ, ಬೆಂಗಳೂರಲ್ಲೂ ನಾನಾ ಕಷ್ಟಗಳು, ಆರ್ಟಿಸ್ಟ್ ಡೇಟ್ಗಳು, ಇದನ್ನೆಲ್ಲ ನೋಡಿದಾಗ ಏನಿಸುತ್ತೆ ಅಂದ್ರೆ ಒಂದ್ ನಾಯಕ ನಟಿನೇ ಹುಡ್ಕೊಂಡು ಲೊಕೇಶನ್ ಹುಡ್ಕಕ್ ಹೋಗಿದ್ರು. ನೇಚರ್ ಇಟ್ಟಂತ ಸಿನಿಮಾ ನನ್ನ ಪ್ರಕಾರ ನಾಗಪ್ಪ. ನಾನು ನನ್ನ ಮಾತೊಂದು ಹೇಳ್ಬಿಟ್ಟು ಮುಗಿಸ್ತೀನಿ. ಒಂದ್ ಧೈರ್ಯ ಏನು ಅಂತಂದ್ರೆ, ಇದು ನೇಚರ್ ಕೊಟ್ಟಿರೋ ಡೇಟು. ಇದೇ ಇಲ್ಲ, ಜಗಳ ಅಲ್ಲಪ್ಪ, ಛೆ, ಛೆ. ಇದು ನೇಚರ್ ಕೊಟ್ಟಿರೋ ಡೇಟು, ನಿಮ್ಗೆ ಒಳ್ಳೇದಾಗುತ್ತೆ, ನಮ್ಗೆ ಒಳ್ಳೇದಾಗುತ್ತೆ ಅಷ್ಟೇ.
Thank you. ಇದು ಈ ರಾತ್ರಿ ಹೇಳ್ಬಿಟ್ಟೆ ನಾನು, ಕಿಟ್ಟಪ್ಪ, ಕಸ್ತೂರಿ ನಿವಾಸದಲ್ಲಿ ಅಣ್ಣವರು ನಡ್ಕೊಂಡು ಹೋಗ್ತಾರಲ್ಲ, ಅದನ್ನೇ ನಾನು ಕನ್ಸ್ಯೂಮ್ ಮಾಡಿರೋದು. ನೀವು ಅದನ್ನು ಪರ್ಫಾರ್ಮ್ ಮಾಡಬೇಕು, ಆ ಭಾರವಾದ ಹೆಜ್ಜೆಗಳನ್ನು ಇಡಬೇಕು, that is my construction ಅಂತ ಹೇಳಿ ಲೊಕೇಶನ್ ಇವ್ರು ಹೇಳ್ದೆ, ಅಣ್ಣ ಹೇಳ್ದಂಗೆ ಲೊಕೇಶನ್ ಹುಡ್ಕೊಂಡು ಹೋಗ್ತಾ ಒಂದು ಲೊಕೇಶನ್ ಸಿಕ್ತು. ಆ ಲೊಕೇಶನ್ ಒಣಗಿದ ಮರಗಳಿದ್ದಿರಬೇಕಾಗಿದ್ದ ಒಂದು ಲೊಕೇಶನ್ನು ಸಿಕ್ತು. ಸಿಕ್ಕಿದ ಮೇಲೆ ಇಟಲಿ ಬಾರ್ಡರ್ ಅದು ಸಿಕ್ಕಿದ ಮೇಲೆ ಇಲ್ಲಿ ಇದನ್ನ ಶೂಟ್ ಮಾಡಬೇಕು ಅಂತ ಫಿಕ್ಸ್ ಆಯಿತು. ಶೂಟ್ ಮಾಡಿ ಕ್ಯಾಮ್ರಾ ಇಟ್ವಿ. ಕ್ಯಾಮ್ರಾ ಇಟ್ಬಿಟ್ಟು ಹಿಂಗೆ ತಿರುಗ್ತೀನಿ, ಕಿಟ್ಟಪ್ಪ ಆ ಕಡೆ ಹೋಗ್ತಾ ಇದ್ರು ರೀಸಸ್ಗೆ ಅಂತ. ಕಿಟ್ಟಪ್ಪ ಹಂಗೆ ಹೋಗ್ಬೇಡಿ, ಹಿಂಗ್ ಬನ್ನಿ ಅಂದೆ. ಹೋಗಿ ಅಂದ್ಬಿಟ್ಟು ಇವ್ರು ಹೋದ್ರು. ಕಾಲು ಹಿಂಗೆ ಸಿಗಾಕೊಂಬಿಡೋದ, ಇನ್ನು ಅವ್ರ ಹತ್ರ ಹೋದ್ರೆ ನಾಚ್ಕೋತಾರೆ ಅಂದ್ಬಿಟ್ಟು ನಾವು ಹಂಗೆ ಹಿಂಗೆ ತಿರ್ಕೊಂಡು ನಿಂತ್ಕೊಂಡ್ಬಿಟ್ಟು ಗೊತ್ತಾಗ್ದೆ ಹಂಗೆ ಆಯ್ತು ಹೋಗ್ಲಿ ಬಿಡಿ ಅಂತ. ಸರಿ, ಅದಾಯಿತು. ಮಾನಿಟರ್ ಮಾಡ್ತಾ ಇದ್ವಿ. ಮಾನಿಟರ್ ಮಾಡ್ತಾ ಇರ್ಬೇಕಾದ್ರೆ ಜೋರು ವಿಂಡ್ ಸ್ಟಾರ್ಮ್ ಶುರುವಾಗೋಯ್ತು ಅಲ್ಲಿ. You cannot judge triple W, Switzerland weather, woman and wine, you cannot judge. So triple W is very dangerous there. So sudden ಆಗಿ ಹೇಳ್ತಾ ಇದ್ದಾರೆ, ಅದು ಒಂದು ರೇಡಿಯೋ ಅಲ್ಲಿ ಪಕ್ಕದ ರೆಸ್ಟೋರೆಂಟ್ ರೆಸಾರ್ಟ್ ಇತ್ತು, ಆ ರೆಸಾರ್ಟ್ ಇಂದ ಬರ್ತಾ ಇದೆ, ನಾವು it's going to be this wind speed, wind storm ಬರ್ತಾ ಇದೆ ಅಂತ. ಸೊ ನಾವು ಮಾನಿಟರ್ ಮಾಡೋಣ ಅಂತ ಅನ್ಕೊಂಡ್ವಿ. ಮಾನಿಟರ್ ಮಾಡ್ತಾ ಇದ್ರೆ ಸತ್ಯ ಹೆಗ್ಡೆ, ನಾನು, ನಾಲ್ಕು ಜನ ಕ್ಯಾಮ್ರಾ ಪಕ್ಕ ಇದ್ವಿ. ಕ್ಯಾಮ್ರಾ ಹಿಂಗೆ ಮುಂದಕ್ಕೆ ಹೋಗ್ತಾ ಇದ್ದ ವಿಂಡ್ಗೆ. ಓಹೋ, ಚೆನ್ನಾಗಿದೆಯಲ್ಲ ಇದು.
ಎಲೆ ಬಿಡು ಅಂತ.
ಈ ಕೆಳಗಡೆ ಇದೆಯಲ್ಲ ಒಣ ಮರದಿಂದ ಉದುರೋ ಎಲೆಗಳು ಕೆಳಗಿತ್ತು. ಈ ಸೀಕ್ವೆನ್ಸ್ಗೆ ಎಲೆಗಳು ಹೋದ್ರೆ ಚೆನ್ನಾಗಿರುತ್ತೆ ಎಲ್ರು ಅಂತಂದೆ. ಒಂದ್ಸರಿ ಟೆಸ್ಟ್ ಮಾಡೋಣ ಇರಿ ಅಂದ್ಬಿಟ್ಟು ಆ ವಿಂಡ್ಗೆ ಹಂಗೆ ಬಿಟ್ಟ ತಕ್ಷಣ ಬ್ಯೂಟಿಫುಲ್ ಆಗಿ ಹೋಗ್ತಾ ಇದೆ. ಸರಿ, ಒಂದು 10 ಜನ ಬಿಡೋಣ ಅಂತ ಡಿಸೈಡ್ ಮಾಡಿದ್ವಿ. ಏನೋ ಆ ಶಾರ್ಟಲ್ಲಿ ಬಿಟ್ಬಿಟ್ವಿ, ಅದು that was a close shot, ತುಂಬ ಚೆನ್ನಾಗಿ ಬಂತು. ಸೊ ನೆಕ್ಸ್ಟ್ ವೈಟ್ ಶಾಟ್ ಇಟ್ವಿ. ಈ ವೈಟ್ ಶಾಟ್ಗೆ 10 ಪ್ರೊಫೆಲ್ಲರು 100 ಜನ ಬಿಟ್ಟರು ಹಂಗೆ ಬರಲ್ಲ. ಇದು ಹೆಂಗ್ ಮ್ಯಾಚ್ ಮಾಡೋದು ಈಗ ಅಂತ ಆಮೇಲೆ ಕನ್ಫ್ಯೂಷನ್ ಶುರು ಆಯಿತು. ಸೊ ಏನೋ ಮಾಡೋಣ, CGಲಿ ಹಾಕ್ಬಿಡೋಣ ಅನ್ಕೊಂಡ್ವಿ. But the nature was so great. When you love your film, your film will love you ಅನ್ನೋದು ಪ್ರೂವ್ ಆಯಿತು. ವೈಡ್ ಶಾಟ್ಗೆ ಇನ್ನಷ್ಟು ದೊಡ್ಡ ವಿಂಡ್ ಸ್ಟಾರ್ಮ್ ಬಂತು. ಕೆಳಗಡೆ ಇದ್ದ ಎಲೆಗಳೆಲ್ಲ ಹೋಗ್ತಾ ಇದ್ದಾವೆ ಹಂಗೆ, ಸ್ಕ್ರೀನ್ ಪೂರ್ತಿ ಏನ್ 24 ಲೆನ್ಸಲ್ಲಿ ಹೋಗ್ತಾ ಇದೆ. ಕಿಟ್ಟಪ್ಪ ನಡ್ಕೊಂಡ್ ಬರ್ತಾ ಇದ್ದಾರೆ. ನನಗೆ ಭಾರವಾದ ಹೆಜ್ಜೆ ಬೇಕಾಗಿತ್ತು, ತುಂಬಾ ಭಾರವಾದ ಹೆಜ್ಜೆ ಇಟ್ಕೊಂಡ್ ಬರ್ತಾ ಇದ್ರು. ಗೊತ್ತಾಗಿತ್ತು ನನಗೆ ಬಿದ್ದಿದ್ದು ಸರಿಯಾಗಿದೆ. ರೆಡಿ ರೋಲ್ ಕ್ಯಾಮರಾ ಅಂತ ಅಲ್ಲಿ ರೋಲ್ ಮಾಡಿದ್ದು. It has come beautifully correct ಅನ್ಬಿಟ್ಟು ಹಿಂಗೆ ತಿರ್ಕೊಂತೀನಿ. ಇವ್ರು ಬಂದ್ರು ಹಿಂಗೆ ಪೇಪರ್ ಇಟ್ಕೊಂಡು. ಏನಣ್ಣ ಅಂದೆ, ಈ ಸಿನಿಮಾಗೆ ನೀನ್ ಶಾಟ್ ಇಡ್ತಾ ಇಲ್ಲ, ದೇವ್ರು ಶಾಟ್ ಇಡ್ತಾ ಇದ್ದಾರೆ ಅಂತ ಅವತ್ತೇ ಹೇಳಿದ್ರು. ಸೇಮ್ ಥಿಂಗ್ ನಡೀತಾ ಇದೆ. ಈ ಡೇಟ್ ನಾವು ಡಿಸೈಡ್ ಮಾಡಿಲ್ಲ, ದೇವರು ಡಿಸೈಡ್ ಮಾಡಿದ್ರೆ. It will be a biggest date and Sanju Weds Geetha Part 2 will be an amazing film and.